ಮಂದಾರಪಳ್ಳಿ ಗ್ರಾಮದಲ್ಲಿರುವ ಸುಶೀಲನಿಗೆ ಗೋಲ್ಗೊಪ್ಪ ಅಂದ್ರೆ ತುಂಬಾ ಹುಚ್ಚು. ಹಗಲು ರಾತ್ರಿ ಅಂತ ಇಲ್ಲದೆ ಯಾವಾಗ ನೋಡಿದ್ರೂ ಗೋಲ್ಗೊಪ್ಪನ್ನ ತಿಂತಾನೇ ಇರ್ತಿದ್ಲು. ಅದು ಅವಳ ಗಂಡನಾದ ಜಯರಾಮಿಗೂ ಮಗನಾದ ಅಭಿಗೂ ಇಷ್ಟನೇ ಇರ್ಲಿಲ್ಲ. ಅಷ್ಟು ತಿನ್ಬೇಡ ಅಂತ ಎಷ್ಟು ಹೇಳಿದ್ರೂ ಸುಶೀಲ ಕೇಳ್ತಾನೆ ಇರ್ಲಿಲ್ಲ. ಗಂಡ ಮಗನಿಗೂ ಅದೇ ಅಭ್ಯಾಸ ಮಾಡ್ಬೇಕು ಅಂತ ಮನೆಯಲ್ಲಿ ಮೂರೊತ್ತು ಕೂಡ ಅದೇ ಗೋಲ್ಗೊಪ್ಪವನ್ನು ಮಾಡಿ ಕೊಡ್ತಾ ಇದ್ಲು. ತಂದೆ ಮಗ ಇನ್ನು ಏನು ಮಾಡೋದು ಅಂತ ಮನೆಯಲ್ಲಿ ಊಟ ಮಾಡದೆ ಹೊರಗಡೆನೆ ತಿಂತಾ ಇದ್ರು. ನನಗೆ ಯಾವಾಗ ಬೇಕು ಆವಾಗ ನಾನೇ ಗೋಲ್ಗೊಪ್ಪ ಮಾಡ್ಕೊಂಡು ತಿನ್ಲಿಕ್ಕೆ ಕಷ್ಟ ಆಗ್ತಿದೆ. ಗೋಲ್ಗೊಪ್ಪ ಮಾಡುವಂತಹ ಒಂದು ಹುಡುಗಿನ ಈ ಮನೆ ಸೊಸೆಯಾಗಿ ಮಾಡ್ಕೊಂಡ್ರೆ ಅವಳೇ ನನ್ಗೆ ಸಮಯಕ್ಕೆ ಸರಿಯಾಗಿ ಮಾಡಿಕೊಡ್ತಾಳಲ್ವಾ? ಹಾಗಾದ್ರೆ ರಸ್ತೆಯಲ್ಲಿ ಗೋಲ್ಗೊಪ್ಪ ವ್ಯಾಪಾರ ಮಾಡುವ ಹುಡುಗಿಯನ್ನು ನೋಡಿ ನನ್ನ ಮಗನಿಗೆ ಮದ್ವೆ ಮಾಡ್ಬೇಕು. ನನ್ನ ಆಸೆಯ ಪ್ರಕಾರ ಅಂತ ಹುಡುಗಿ ನನ್ಗೆ ಸಿಕ್ಕಿದ್ರೆ ಆ ವೆಂಕಟರಮಣನಿಗೆ ತೆಂಗಿನಕಾಯಿ ಹೊಡಿತೀನಿ. ಹೀಗೆ ಮನೆಗೆ ಬೀಗ ಹಾಕಿ ಹುಡುಗಿನ ಹುಡ್ಕಕ್ಕೆ ಹೋದ್ಲು ಸುಶೀಲಾ. ರೋಡಲ್ಲಿ ಜೋರಾಗಿ ನಡೆಯುತ್ತಾ ಗೋಲ್ಗೊಪ್ಪ ವ್ಯಾಪಾರ ಮಾಡುವ ಹುಡುಗಿರಲ್ಲಿ ಮದುವೆಯಾಗದ ಹುಡುಗಿ ಇದ್ದಾಳ ಅಂತ ಹುಡುಕ್ತಾನೆ ಹೋಗ್ತಾ ಇದ್ಲು. ಅವಳ ಕೋರಿಕೆ ತೀರದ ಕಾರಣ ಅವಳು ಪೊಲೀಸ್ ಸ್ಟೇಷನಲ್ಲಿದ್ಲು. ಅಲ್ಲಿ ಕೆಲಸ ಮಾಡುವ ಎಸ್ ಐ ಸುಶೀಲನ ಮಾತು ಕೇಳಿ ಅವಳ ಗಂಡನಿಗೆ ಫೋನ್ ಮಾಡಿದ್ರು. ಆಗ ಸೋಫಾದಲ್ಲಿ ಜಯರಾಮ್ ತುಂಬಾ ಚಿಂತೆ ಮಾಡ್ಕೊಂಡು ಕೂತಿದ್ದ. ಆಗ ಮಗ ಬಂದ. ಅಪ್ಪ, ಏನಪ್ಪ ತುಂಬಾ ಚಿಂತೆಯಲ್ಲಿರುವ ಹಾಗಿದೆ? ನನ್ನ ಚಿಂತೆಯೆಲ್ಲ ನಿಮ್ಮ ತಾಯಿಯ ಬಗ್ಗೆನೇ ಕಣಪ್ಪ. ಅಮ್ಮನ್ ಬಗ್ಗೆನಾ? ಅಮ್ಮನ್ಗೆ ಏನಪ್ಪ ಆಯ್ತು? ಅಮ್ಮ ಚೆನ್ನಾಗಿದ್ದಾನೆ ಇದ್ದಾರೆ. ಗೋಲ್ಗೊಪ್ಪ ಹುಚ್ಚಲ್ಲೇ ಇದ್ದಾಳಪ್ಪ. ಎಲ್ಲಿ ಹೋದ್ಲೋ ಏನೋ ಗೊತ್ತಿಲ್ಲ, ಇದುವರೆಗೂ ಮನೆಗೆ ಬರಲೇ ಇಲ್ಲ. ಫೋನ್ ಮನೆಯಲ್ಲೇ ಇದೆ. ಇವಾಗ ನಿಮ್ಮಮ್ಮ ಎಲ್ಲಿ ಹೋದ್ಲು ಅಂತ ನಮಗೆ ಹೇಗಪ್ಪ ಗೊತ್ತು? ಹೀಗೆ ಮಾತಾಡ್ತಾ ಇರುವಾಗ ಸೆಲ್ಫೋನ್ ಹೊಡೀತು. ಹಲೋ ಸರ್, ನಾನು ಎಸ್ ಐ ಅರವಿಂದ್ ಮಾತಾಡ್ತಾ ಇದ್ದೀನಿ. ನಿಮ್ಮ ವೈಫ್ ಸುಶೀಲಾ ನಮ್ಮ ಸ್ಟೇಷನಲ್ಲಿದ್ದಾರೆ, ಬೇಗ ಬನ್ನಿ ಸರ್, ಸ್ವಲ್ಪ ಬೇಗ ಬನ್ನಿ ಸರ್. ಹಾಗೆ ಹೇಳಿದಾಗ ಜಯರಾಮ್ ಗೊಂದಲದಿಂದ, ಸರ್, ನನ್ನ ಹೆಂಡತಿ ಸುಶೀಲಾ ಲಾಕಪ್ಪಲ್ಲಿದ್ದಾಳ, ಒಂದ್ಸಲ ಫೋನ್ ಕೊಡಿ ಸರ್, ನಾನು ಮಾತಾಡ್ತೀನಿ. ಹಾಗೆ ಹೇಳಿದಾಗ ಎಸ್ ಐ ಅರವಿಂದ್ ಲಾಕಪ್ಪಲ್ಲಿರುವ ಸುಶೀಲನಿಗೆ ಫೋನ್ ಕೊಟ್ರು. ಏನ್ರಿ, ಸ್ಟೇಷನಿಗೆ ಬಂದು ನನ್ನ ಕಾಪಾಡಿ ಮನೆ ಕರ್ಕೊಂಡೋಗಿ, ನನಗೆ ಇಲ್ಲಿ ತುಂಬಾ ಭಯ ಆಗ್ತಿದೆ. ನೀನೇನು ಭಯಪಡ್ಬೇಡ ಸುಶೀಲಾ, ಎಸ್ ಐ ಜೊತೆ ಎಲ್ಲ ವಿಷಯನ ಹೇಳ್ತೀನಿ. ಅದ್ನ ಬಿಟ್ಟು ನಿನ್ನ ಗೋಲ್ಗೊಪ್ಪ ಹುಚ್ಚಿನಿಂದ ಅಲ್ಲೇನು ಮಾತಾಡಕ್ಕೆ ಹೋಗ್ಬೇಡ ಸುಶೀಲಾ. ಮೊದ್ಲೇ ನೀನಿರೋದು ಪೊಲೀಸ್ ಸ್ಟೇಷನ್ ನೆನಪಲ್ಲಿಟ್ಕೋ. ಸರಿ ರೀ, ನೀವು ಬೇಗ ಬಂದ್ಬಿಡಿ. ಹಾಗೆ ಹೇಳಿ ಫೋನ್ನ ಎಸ್ ಐ ಅರವಿಂದಿಗೆ ಕೊಟ್ರು. ಸರ್, ನೀವು ಬೇಗ ಸ್ಟೇಷನಿಗೆ ಬನ್ನಿ. ಇದೋ ಸರ್, ಇವಾಗ್ಲೇ ಬರ್ತೀನಿ. ಹಾಗೆ ಹೇಳಿ ಜಯರಾಮ್ ಕಾಲ್ನ ಕಟ್ ಮಾಡಿದ್ರು. ಏನಪ್ಪಾ ಅಮ್ಮ ಅಂತೀರಾ, ಪೊಲೀಸ್ ಸ್ಟೇಷನ್ ಅಂತೀರಾ, ಏನಾಯ್ತು? ಹೀಗೆ ಅಭಿ ಕೇಳಿದಾಗ ತಂದೆ ಅರವಿಂದ್ ಎಲ್ಲ ವಿಷಯವನ್ನು ಹೇಳಿದ್ರು. ಹೀಗೆ ಅವರಿಬ್ಬರು ಪೊಲೀಸ್ ಸ್ಟೇಷನಿಗೆ ಬಂದ್ರು. ಲಾಕಪ್ಪಲ್ಲಿರುವ ಸುಶೀಲನ ಕೂಡ ನೋಡಿದ್ರು. ಏನ್ರಿ, ನನ್ನ ಬೇಗ ಹೊರಗೆ ಕರ್ಕೊಂಬನ್ನಿ, ನಾನು ಇದ್ರೊಳಗೆ ಇರೋದಿಲ್ಲ.
ಹಾಗೆ ಹೇಳಿದಾಗ ಅರವಿಂದ್ ಜಯರಾಮ್ ಇಬ್ಬರು ಎಸ್ ಐ ಅರವಿಂದ್ ಹತ್ರ ಬಂದ್ರು. ಸರ್, ರೋಡಲ್ಲಿ ಗೋಲ್ಗೊಪ್ಪ ಮಾರುವಂತಹ ಹುಡುಗಿರಲ್ಲಿ ಮದುವೆಯಾಗದ ಹುಡುಗಿರಿದ್ದಾರ ಅಂತ ಹುಡುಕ್ತಾ ಇದ್ರು. ಹಾಗೆ ಇವರಿಗೆ ಅಲ್ಲಿ ಎರಡು ಹುಡುಗಿರು ಸಿಕ್ಕಿದ್ದಾರೆ. ಅದ್ರಲ್ಲಿ ಒಂದು ಹುಡುಗಿನ ನೋಡಿ ನನ್ನ ಮಗನ್ನ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ಆ ಹುಡುಗಿರಿಗೆ ಹಿಂಸೆ ಮಾಡಿದ್ರು. ಅವರು ಕಂಪ್ಲೇಂಟ್ ಮಾಡಿದ್ರು. ಅದಕ್ಕೆ ನಾನು ಅರೆಸ್ಟ್ ಮಾಡ್ಕೊಂಡ್ ಬಂದೆ. ಹಾಗೆ ಹೇಳಿದಾಗ ಕೋಪದಿಂದ ಅರವಿಂದ್ ಸುಶೀಲನ ನೋಡಿದ್ರು. ಎಸ್ ಐ ಅರವಿಂದ್ ಸಮಾಧಾನವಾಗಿ ಮಾತನಾಡಿ ಮನೆಗೆ ಕಳ್ಸಿದ್ರು. ಮರುದಿನದಿಂದ ಜಯರಾಮ್ ಅಭಿಗೆ ಹುಡುಗಿನ ನೋಡಕ್ಕೆ ಹುಡ್ಕಾಡ್ತಿದ್ರು. ಯಾವ ಹುಡುಗಿನ ನೋಡಕ್ಕೋದ್ರು ಸುಶೀಲಾ ಹುಡುಗಿ ಜೊತೆ ಗೋಲ್ಗೊಪ್ಪ ಮಾಡ್ಲಿಕ್ಕೆ ಗೊತ್ತಾ ಅಂತ ಕೇಳ್ತಾ ಇದ್ರು. ಹುಡುಗಿ ಗೊತ್ತಿಲ್ಲ ಅಂತ ಹೇಳಿದ ತಕ್ಷಣ ಅಲ್ಲಿಂದ ಎದ್ದು ಬರ್ತಾ ಇದ್ರು. ಅದನ್ನು ನೋಡಿ ನೋಡಿ ಅಭಿರಾಮ್ ಚಿಂತೆ ಮಾಡ್ತಾ ಇದ್ದ. ಹೀಗೆ ಒಂದಿನ ಹುಡುಗಿ ನೋಡಕ್ಕೆ ಹೋಗುವಾಗ ಅವನು ಬೆಡ್ ಮೇಲೆ ಕೂತಿದ್ದ. ಏನಾಯ್ತಪ್ಪ, ಹುಡುಗಿನ ನೋಡ್ಲಿಕ್ಕೆ ಬರೋದಿಲ್ಲ ಅಂತ ನಿಮ್ ತಾಯಿ ಜೊತೆ ಹೇಳ್ದೆ ಅಂತೆ? ಹೌದಪ್ಪ, ಹುಡುಗಿನ ನೋಡಕ್ಕೋದ ಜಾಗದಲ್ಲೆಲ್ಲ ಅಮ್ಮ ಆ ಹುಡುಗಿನ ನೋಡಿ ಏನಂತ ಕೇಳ್ತಿದ್ದಾರೆ. ಅದಕ್ಕೋಸ್ಕರ ನೀನು ಹುಡುಗಿನ ನೋಡಕ್ಕೆ ಬರದಿಲ್ವಾ? ನಿನ್ಗೆ ಮದ್ವೆ ಮಾಡೋದ್ ಬೇಡ್ವಾ? ಅದಕ್ಕೇನೆ ಹುಡುಗಿ ಜೊತೆ ಏನೂ ಕೇಳೋದಿಲ್ಲ. ಅವಳಿಗೆ ಏನ್ ಗೊತ್ತೋ ಅದನ್ನ ಮಾತ್ರ ಕೇಳೋದು. ಹುಡುಗಿಗೆ ಗೋಲ್ಗೊಪ್ಪ ಮಾಡ್ಲಿಕ್ಕೆ ಗೊತ್ತಾ ಅಂತ ಕೇಳ್ತಾಳೆ. ಗೊತ್ತಿಲ್ಲ ಅಂತ ಹೇಳಿದ ತಕ್ಷಣ ಅಲ್ಲಿಂದ ಎದ್ದು ಬಂದ್ಬಿಡ್ತಾಳೆ. ಆ ಹುಡುಗಿರ ಮುಖಕ್ಕೆ ನೇರವಾಗಿ ಹೇಳ್ದಾಗ ಆ ಹುಡುಗಿರು ಎಷ್ಟು ಕಷ್ಟಪಡ್ತಾರಪ್ಪ, ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ. ನೀನು ಹೇಳೋದ್ ಕೂಡ ನಿಜನೇ ಅಪ್ಪ. ನೀನು ಎಷ್ಟು ಹೇಳಿದ್ರೂ ನಿಮ್ಮಮ್ಮ ಮಾತ್ರ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಅರ್ಥ ಮಾಡ್ಕೋತಾಳೆ ಅಂತ ನನಗೂ ಅನ್ಸೋದಿಲ್ಲ. ಅದಕ್ಕೇನೆ ಅಪ್ಪ ನಾನು ಹುಡುಗಿ ನೋಡಕ್ಕೆ ಬರೋದಿಲ್ಲ ಅಂತ ಹೇಳಿದ್ದು. ಮದುವೆ ವಿಚಾರದಲ್ಲಿ ಹುಡುಗಿಗೆ ಹಿಂಸೆ ಕೊಡೋದು ನನಗಿಷ್ಟ ಇಲ್ಲಪ್ಪ. ಅದಕ್ಕೆ ಅಂತ ನೀನು ಮದುವೆ ಮಾಡ್ಕೊಳ್ಳಲ್ವಾ? ಮಾಡ್ಕೋತೀನಿಯಪ್ಪ. ಮದುವೆ ಹುಡುಗಿನ ನೋಡದೆ ಹೇಗಪ್ಪ ನೀನು ಮದುವೆ ಮಾಡ್ಕೋತೀಯಾ? ಹೇಗೆ ಅಂತ ಇನ್ನೂ ಆಲೋಚನೆ ಮಾಡಿಲ್ಲ, ಮುಂದಕ್ಕೆ ಆಲೋಚನೆ ಮಾಡ್ತೀನಿ. ಹೀಗೆ ತಂದೆ ಮಗ ಮಾತಾಡ್ತಿದ್ದಾಗ ಆ ಮಾತನ್ನೆಲ್ಲ ಸುಶೀಲಮ್ಮ ಹೊರಗಿನಿಂದ ಕೇಳಿ ಕೋಪದಿಂದ ಮನೆಯೊಳಗೆ ಬಂದು, ಅಭಿ, ಪ್ರೀತಿ ಮಾಡಿ ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದೀಯಾ? ಅದು ಈ ಜನ್ಮದಲ್ಲಿ ನಡೆಯೋದಿಲ್ಲ. ನಿನ್ಗೆ ಆಸ್ತಿಯಲ್ಲಿ ಒಂದ್ ನಯ ಪೈಸಾ ಕೂಡ ಕೊಡೋದಿಲ್ಲ. ಸುಶೀಲಾ, ಮಗನಿಗೆ ಆ ರೀತಿ ಆಲೋಚನೆ ಎಲ್ಲ ಇಲ್ಲ. ನಿಜವಾಗ್ಲೂ ಅವನು ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳೋದಾದ್ರೆ ನಾವು ಹುಡುಗಿ ನೋಡಕ್ಕೆ ಕರೆದಾಗ ಅವನು ನಮ್ ಜೊತೆ ಬರ್ತಾ ಇದ್ನಾ? ಹಾಗೆ ಹೇಳಿದಾಗ ಸುಶೀಲಾ ಮೌನವಾಗಿದ್ಲು. ಅಭಿರಾಮ್ ಸಂತೋಷ ಪಡುತ್ತಾ, ಹಾಗಾದ್ರೆ ನಾನು ಪ್ರೀತಿ ಮಾಡಿನೇ ಮದುವೆ ಮಾಡ್ಕೋತೀನಿ. ಹಾಗೆ ಮಾಡಿದ್ರೆ ಹುಡುಗಿ ನೋಡಕ್ಕೆ ಹೋಗೋದು ಬೇಡ, ಅಮ್ಮ ಆ ಹುಡುಗಿನ ನೋಡಿ ಗೋಲ್ಗೊಪ್ಪ ಮಾಡ್ಲಿಕ್ಕೆ ಗೊತ್ತಾ ಅಂತ ಕೇಳೋದೂ ಇಲ್ಲ. ನೀನು ಹಾಗೆ ಒಂದು ಹುಡುಗಿನ ಪ್ರೀತಿ ಮಾಡ್ಕೊಂಡು ಕರ್ಕೊಬಂದ್ರೆ ನಾನು ಅವಳನ್ನ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ. ಅವಳನ್ನ ಈ ಮನೆಯೊಳಗೆ ಕೂಡ ಸೇರ್ಸದೇ ಇಲ್ಲ. ಹೀಗೆ ಮಾತನಾಡ್ತಾ ಇದ್ದಾಗ ಜಯರಾಮಿಗೆ ಕಾಲ್ ಬಂತು. ಜಯರಾಮ್ ಮಾತಾಡ್ದ, ಸಂತೋಷಪಟ್ಟ. ಹುಡುಗಿಯನ್ನು ನೋಡಲು ಬಂದ್ರು. ಹುಡುಗಿಯಾದ ಆಮನಿ ಚೆನ್ನಾಗಿದ್ಲು. ಹುಡುಗನಿಗೂ ಇಷ್ಟ ಆಯ್ತು. ಇಲ್ ನೋಡಮ್ಮ, ನಿನ್ಗೆ ಗೋಲ್ಗೊಪ್ಪ ಮಾಡ್ಲಿಕ್ಕೆ ಗೊತ್ತಾ? ಆ ಗೊತ್ತು, ಮಾಡ್ಕೊಂಡ್ ಬರ್ಲಾ? ಆ ಸರಿ, ಮಾಡ್ಕೊಂಬಾ. ಹಾಗೆ ಹೇಳಿದಾಗ ಆಮನಿ ಒಳಗೆ ಹೋಗಿ ಗೋಲ್ಗೊಪ್ಪನ ಮಾಡ್ಕೊಂಬಂದು ಅವಳ ಅತ್ತೆಯಾದ ಸುಶೀಲನಿಗೆ ಕೊಟ್ಲು.
ಈ ಹುಡುಗಿ ನನ್ಗೆ ತುಂಬಾ ಇಷ್ಟ ಆಗಿದ್ದಾಳೆ, ಒಂದು ಮುಹೂರ್ತ ನೋಡಿ. ಹೀಗೆ ಸುಶೀಲ ಕೂಡ ಒಪ್ಪಿಕೊಂಡ ಕಾರಣ ಒಳ್ಳೆ ಮುಹೂರ್ತ ನೋಡಿ ಅಭಿಗೂ ಆಮನಿಗೂ ಮದ್ವೆ ಮಾಡಿದ್ರು. ಆಮನಿ ಅತ್ತೆ ಮನೆಗೆ ಬಂದ್ಲು. ಅತ್ತೆಯಾದ ಸುಶೀಲನಿಗೆ ಗೋಲ್ಗೊಪ್ಪವನ್ನು ಮಾಡಿಕೊಡ್ತಾ ಇದ್ಲು. ಗಂಡ ಮಾವನಿಗೆ ಟಿಫಿನ್ ಮತ್ತು ಲಂಚನ್ನು ಚೆನ್ನಾಗಿ ಮಾಡಿಕೊಡ್ತಾ ಇದ್ಲು. ಹೀಗೆ ಅತ್ತೆ ಸುಶೀಲ ಸಂತೋಷವಾಗಿದ್ಲು. ಸುಶೀಲಾ ತುಂಬಾ ಸಂತೋಷವಾಗಿರುವ ಹಾಗಿದೆ. ಹೌದು ರೀ, ನನ್ನ ಇಷ್ಟ ಪ್ರಕಾರ ನನಗೆ ಗೋಲ್ಗೊಪ್ಪ ಮಾಡಿಕೊಡುವ ಸೊಸೆ ಬಂದ ಕಾರಣ ಸಾಧಾರಣವಾದ ಸಂತೋಷ ಅಲ್ಲ, ಮಹಾ ಸಂತೋಷ. ಹೀಗೆ ತನ್ನ ಸಂತೋಷವನ್ನು ಹಂಚಿಕೊಂಡ್ಲು. ಹೀಗೆ ಒಂದಿನ ರಾತ್ರಿ ಸುಶೀಲಾ ತನ್ನ ಮಗನ ರೂಮಿನ ಬಳಿ ಹೋಗಿ ಆಮನಿ ಹಾಗೆ ಅಂತ ಕರೆದ್ಲು. ಆಮನಿ ಹೊರಗೆ ಬಂದ್ಲು. ಏನತ್ತೆ? ಏನು ಇಲ್ಲಮ್ಮ, ನನ್ಗೆ ಗೋಲ್ಗೊಪ್ಪ ತಿನ್ಬೇಕು, ಸ್ವಲ್ಪ ಬಂದು ಮಾಡಿಕೊಡ್ತೀಯಾ? ಈವಾಗ್ಲಾ ಅತ್ತೆ? ಹೌದಮ್ಮ. ಅತ್ತೆ, ಕೆಲ್ಸ ಮಾಡಿ ಮಾಡಿ ಆಯಾಸವಾಗಿದೆ, ನಾಳೆ ಬೆಳಿಗ್ಗೆ ಮಾಡ್ಕೊಡ್ಲಾ? ಇವಾಗ ನನ್ಗೆ ಆಗೋದಿಲ್ಲ ಅತ್ತೆ. ಹಾಗೆ ಹೇಳಿದಾಗ ಸುಶೀಲನಿಗೆ ಕೋಪ ಬಂತು. ಅಷ್ಟೇ, ಅವಳು ಕೋಪದಿಂದ ಆಮನಿ ಕೆನ್ನೆಗೆ ಬಾರ್ಸಿದ್ಲು. ಆ ಶಬ್ದವನ್ನು ಕೇಳಿ ಜಯರಾಮ್ ಅಭಿ ಅಲ್ಲಿಗೆ ಬಂದ್ರು. ಏನಾಯ್ತು ಆಮನಿ, ಯಾಕೆ ಅಳ್ತಾ ಇದ್ದೀಯಾ? ನಿನ್ನ ಅಮ್ಮನಿಗೆ ಗೋಲ್ಗೊಪ್ಪ ಹುಚ್ಚು ಜಾಸ್ತಿ ಆಗಿದೆ, ಅದಕ್ಕೆ ಆಮನಿ ಅಳ್ತಾ ಇದ್ದಾಳೆ. ಇನ್ನು ನಿನ್ಗೆ ಗೊತ್ತಾಗಿಲ್ವಾ? ಏನಮ್ಮ ಇದು? ಅಲ್ಲ ಕಣಪ್ಪ. ಅಭಿ, ನೀನು ಸೊಸೆ ಬೇರೆ ಮನೆ ಮಾಡ್ಕೊಂಡು ಹೋಗಿ. ಸುಶೀಲಾ, ನಿನ್ಗೆ ಬುದ್ಧಿನೇ ಇಲ್ವಾ? ನಿನ್ಗೆ ಬೇಕಂದ್ರೆ ನೀನೇ ಮಾಡ್ಕೊಂಡು ತಿನ್ಬೋದಲ್ವಾ? ಹಾಗಾದ್ರೆ ಈ ಮನೆಯಲ್ಲಿ ಸೊಸೆ ಯಾಕೆ ಇರ್ಬೇಕು? ಯಾವಾಗ್ಲೂ ನಿನ್ನ ಸೇವೆ ಮಾಡ್ಲಿಕ್ಕಲ್ಲ. ಹಗಲಿಡೀ ಆ ಹುಡುಗಿ ಮನೆ ಕೆಲ್ಸ, ನಿನ್ ಕೆಲ್ಸ, ಎಲ್ಲ ಕೆಲ್ಸವನ್ನು ಮಾಡ್ಕೊಂಡಿದ್ದಾಳೆ ತಾನೇ. ಇವಾಗ ಏನ್ ನಿನ್ಗೆ ರೋಗ? ಅವಳು ಕೂಡ ನಮ್ಮ ಹಾಗೆ ಮನುಷ್ಯನೇ, ಮಿಷಿನಲ್ಲ. ಸರಿ ಆಮನಿ, ಹೋಗಿ ಮಲ್ಕೊಮ್ಮ, ಏನಿದ್ರು ಬೆಳಿಗ್ಗೆ ಮಾತಾಡೋಣ. ಹಾಗೆ ಹೇಳಿದಾಗ ಆಮನಿ ರೂಮೊಳಗೆ ಹೋದ್ಲು. ಅಪ್ಪ ಅಭಿ, ನೀನ್ ಕೂಡ ಹೋಗು, ಏನಿದ್ರು ಬೆಳಿಗ್ಗೆ ಮಾತನಾಡೋಣ. ಅಭಿ ಕೂಡ ಹೆಂಡತಿಯ ಹಿಂದೆನೇ ಹೋದ. ಜಯರಾಮ್ ಸುಶೀಲನ ಕರ್ಕೊಂಡು ರೂಮೊಳಗೆ ಬಂದ್ರು. ಸುಶೀಲಾ ಬೆಡ್ಡಲ್ಲಿ ಕೂತಿದ್ಲು. ಸುಶೀಲಾ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊ. ಸೊಸೆ ಅಂದ್ರೆ ಮನೆಯ ದೀಪ. ನೀನು ನೋಡ್ಕೊಂಡ್ ಕತ್ಸಿದ್ರೆ ದೀಪವಾಗಿರ್ತಾಳೆ, ಇಲ್ಲದಿದ್ರೆ ಕೆಂಡ ಮಂಡಳವಾಗಿ ಈ ಮನೆಯನ್ನೇ ಸುಟ್ಬಿಡ್ತಾಳೆ. ಯಾವಾಗ ನೋಡಿದ್ರು ಸೊಸೆಗೆ ಹಿಂಸೆ ಕೊಡ್ತಾ ಇದ್ರೆ ಒಂದಲ್ಲ ಒಂದಿನ ಅವಳಿಗೂ ಕೋಪ ಬರುತ್ತೆ. ಹಾಗಾದ್ರೆ ನನ್ ಮೇಲೆ ಕೋಪ ಮಾಡ್ಕೊಂಡು ಅವಳೇನು ಸಾಹಸ ಮಾಡ್ತಾಳಾ? ಹೌದು, ಖಂಡಿತ ಮಾಡ್ತಾಳೆ. ನೀನ್ ಹೀಗೆ ಮಾಡ್ತಾ ಇರೋ, ಒಂದಲ್ಲ ಒಂದಿನ ಊಟದಲ್ಲಿ ನಿನ್ಗೆ ಏನಾದ್ರೂ ಮಿಕ್ಸ್ ಮಾಡಿ ಕೊಟ್ಟು ನಿನ್ನ ಒಂದೇ ಸಲ ಕಳ್ಸ್ಕೊಟ್ಬಿಡ್ತಾಳೆ. ಆಮೇಲೆ ಅವಳು ಕೂಡ ಸಂತೋಷವಾಗಿರ್ತಾಳೆ. ಎರಡು ದಿನ ನಾನು ನಿನ್ ಮಗ ದುಃಖದಲ್ಲಿರ್ತೀವಿ, ಆ ಹುಡುಗಿ ಪಿಶಾಚಿ ತೊಲಗ್ತು ಅಂತ ಸಂತೋಷವಾಗಿರ್ತಾಳೆ. ಹಾಗೆ ಹೇಳಿದಾಗ ಸುಶೀಲಾ ಹೆದರಿ ಹೋದ್ಲು. ಹೀಗೆ ಅಂದಿನಿಂದ ಸುಶೀಲಾ ತನ್ನ ಸೊಸೆ ಏನ್ ಮಾಡ್ಕೊಟ್ರು ಅದನ್ನು ಸಂತೋಷವಾಗಿ ತಿನ್ನುತ್ತಾ ಸೊಸೆ ಜೊತೆ ಸಂತೋಷವಾಗಿದ್ಲು.
ಅತ್ತೆ ಸುಶೀಲಾ ಕೋಪ ಮಾಡ್ಕೊಂಡು ಜಗ್ಲಿ ಮೇಲೆ ಬಂದು ಕೂತ್ಕೊಂಡ್ಲು. ಸೊಸೆಯಾದ ಕಮಲ ತಣ್ಣೀರನ್ನು ತೆಗೆದುಕೊಂಡು ಬಂದು ಅವರಿಗೆ ಕೊಟ್ಟು ಕುಡಿಯಲು ಹೇಳಿದ್ಲು. ತಣ್ಣೀರ್ನ ಕುಡಿರಿ ಅತ್ತೆ, ನೀರ್ ಕುಡಿದ್ರೆ ಬಾಯಿ ಒಣಗದೇ ಇರುತ್ತೆ, ಆವಾಗ ಸಾವಿತ್ರಿನ ಚೆನ್ನಾಗಿ ಬೈಬೋದು. ಅವಳ ಹೆಸ್ರನ್ನ ನನ್ ಮುಂದೆ ಹೇಳ್ಬೇಡ ಕಣೆ, ಅವಳ ಹೆಸ್ರು ಕೇಳಿದ್ರೆ ನನಗೆ ತುಂಬಾನೇ ಕೋಪ ಬರ್ತಿದೆ. ಅಲ್ಲಮ್ಮ, ನಾನೇನು ಅವಳ ಮನೆಗೆ ಊಟ ಮಾಡಕ್ ಹೋದ್ನಾ ಅಥವಾ ನನಗೆ ಸ್ವಲ್ಪ ಊಟ ಕೊಡು ಅಂತ ಹೇಳಿದ್ನಾ? ಟಿವಿ ನೋಡಕ್ಕೆ ತಾನೇ ಹೋಗಿದ್ದು ನಾನು. ಅತ್ತೆ, ಮೊದ್ಲು ಈ ನೀರನ್ನು ಕುಡೀರಿ, ಆಮೇಲೆ ಮಾತಾಡಿ. ನಾನು ಕುಡಿಯೋದಿಲ್ಲ ಕಣೆ, ನನಗೆ ಸಾವಿತ್ರಿ ಮೇಲೆ ಅಷ್ಟೊಂದು ಕೋಪ ಬರುತ್ತೆ, ಅವಳ ಮನೇಲಿ ಮಾತ್ರ ಟಿವಿ ಇರದ? ಹೀಗೆ ಹೇಳ್ತಾ ಇದ್ದಾಗ ಮಾತಿನ ಮಧ್ಯೆ ಕಮಲ ಬಂದು, ನನಗೂ ಕೂಡ ವಾಸಂತಿ ಮೇಲೆ ಕೋಪ ಇತ್ತತ್ತೆ, ಮನೆಗೆ ಬಂದೆ, ತಣ್ಣೀರ್ನ ಕುಡ್ದೆ, ಹಾಗೇನೆ ನನ್ಗೆ ಕೂಲಾಗೋಯ್ತು, ನಿಮಗೂ ಕೂಡ ತಣ್ಣೀರ್ ಕೊಡ್ತೀನಿ, ನೀವು ಕುಡ್ದು ಕೂಲಾಗಿ, ಆಮೇಲೆ ಸಾವಿತ್ರಿ ಚಿಕ್ಕಮ್ಮನ್ ಬಗ್ಗೆ ಮರ್ತೇ ಬಿಡ್ತೀರಾ. ಹೀಗೆ ಇವರಿಬ್ಬರು ಮಾತಾಡ್ತಾ ಇರುವಾಗ ಆ ಮನೆ ಹುಡುಗಿ ಅಳ್ತಾ ಬರ್ತಿದ್ಲು. ಅವಳನ್ನು ನೋಡಿ ತಾಯಿ ಸುಶೀಲಾ, ಅತ್ತಿಗೆ ಕಮಲ ಗೊಂದಲಪಟ್ರು. ಏನಮ್ಮ, ಯಾಕಮ್ಮ ಅಳ್ತಾ ಬರ್ತಿದೀಯಾ? ಅಮ್ಮ, ನನ್ ಫ್ರೆಂಡ್ ಮೇಘನನ್ ಮನೆಗೆ ಟಿವಿ ನೋಡ್ಲಿಕ್ಕೆ ಅಂತ ಹೋದೆ ಅಮ್ಮ, ಟಿವಿ ನೋಡ್ತಾ ಇದ್ದೆ. ಅವಾಗ ಅವ್ರ ತಾಯಿ ಬಂದು ಎದ್ದೇಳಿ ಎದ್ದೇಳಿ, ಕರೆಂಟ್ ಬಿಲ್ಲೆಲ್ಲ ಯಾರು ಕಟ್ತಾರೆ ಅಂತ ಟಿವಿನ ಆಫ್ ಮಾಡ್ಬಿಟ್ರಮ್ಮ. ಆಂಟಿ, ನಾನು ಟಿವಿ ನೋಡ್ತೀನಿ ಅಂತ ಎಷ್ಟು ಸಲ ಹೇಳಿದ್ರು ನನ್ನ ನೋಡ್ಲಿಕ್ಕೆ ಬಿಡ್ಲಿಲ್ಲ, ಬಿಗ್ ಬಾಸ್ ಹೋಗ್ತಿತ್ತು, ನಾಯಿನ ಬೇರೆ ಬಿಟ್ಟಿದ್ರಮ್ಮ. ಮಾಧವಿ, ನಾಯಿ ಕಚ್ತಾ? ಇಲ್ಲ ಅತ್ತಿಗೆ, ನಾಯಿ ಕಚ್ಚಕ್ ಮುಂಚೆ ನಾನು ಓಡ್ ಬಂದ್ಬಿಟ್ಟೆ. ಏನು ಮಾಡಕ್ಕಾಗಲ್ಲ ಸೊಸೆ, ನಾವು ಕೂಡ ಒಂದ್ ಟಿವಿನ ತಗೋಬೇಕು. ಹೌದಮ್ಮ, ನಾವು ಕೂಡ ಒಂದ್ ಟಿವಿನ ತಗೋಬೇಕು, ಯಾರ ಮನೆಗೂ ಹೋಗ್ಬಾರ್ದು, ಮನೆಯಲ್ಲೇ ಕೂತು ಬಿಗ್ ಬಾಸ್ನ ನೋಡ್ಬೋದು. ಏನ್ ಹೇಳ್ತೀರಾ ಅತ್ತಿಗೆ, ನಾನು ಹೇಳೋದು ಸರಿ ತಾನೇ? ಅಷ್ಟೇ ಮಾಧವಿ, ನಮ್ಮ ಮನೆಯಲ್ಲೂ ಒಂದ್ ಟಿವಿ ಇದ್ರೆ ಎಲ್ಲ ವಿಷಯಗಳು ನಮಗೂ ಕೂಡ ಗೊತ್ತಾಗುತ್ತೆ. ಸೀರಿಯಲ್ಲು, ಪ್ರೋಗ್ರಾಮು, ಆ ಬಿಗ್ ಬಾಸ್ ಕೂಡ ನೋಡ್ಬೋದು. ಆದ್ರೆ ಅತ್ತೆ, ನಾವು ಮಾತ್ರ ಅಲ್ಲ, ಮಾವ, ನಿಮ್ ಮಗ ಕೂಡ ಆಲೋಚನೆ ಮಾಡ್ಬೇಕು. ನನ್ ಜೊತೆ ಒಂದು ಐಡಿಯಾ ಇದೆ ಅಮ್ಮ, ನಾವು ಆ ಕೆಲ್ಸ ಮಾತ್ರ ಮಾಡಿದ್ರೆ ನಿಮ್ ಮಾವನೇ ಹೋಗಿ ಟಿವಿ ತಗೊಂಬಂದ್ ಕೊಟ್ಟು ರಿಮೋಟ್ನ ನಮ್ ಕೈಯಲ್ಲೇ ಕೊಟ್ಬಿಡ್ತಾರೆ. ಹೀಗೆ ಕಮಲ ಕೇಳಿದಾಗ ಅತ್ತೆ ಸುಶೀಲಾ ವಿಷಯನ ಹೇಳಿದ್ಲು. ಕಮಲ ಮಾಧವಿಗೆ ಆ ಪ್ಲಾನ್ಸ್ ಇಷ್ಟವಾಯಿತು. ಆ ದಿನ ರಾತ್ರಿ ಕೆಲ್ಸ ಮುಗಿಸ್ಕೊಂಡು ವೆಂಕಟ್ರಾವ್ ಸುಧಾಕರ್ ಮನೆಗೆ ಬಂದ್ರು. ಸುಶೀಲಾ, ಕಮಲ, ಮಾಧವಿ ಬಾಯಿಗೆ ಪ್ಲಾಸ್ಟರನ್ನು ಹಾಕಿಕೊಂಡು ಒಂದು ನೋಟ್ಬುಕ್ ಅನ್ನು ಕೊಟ್ಲು. ಅದರಲ್ಲಿ ಹೀಗೆ ಬರೆದಿತ್ತು: ಮನೆಗೆ ಟಿವಿನ ತಗೊಂಬರೋ ತನಕ ನಾವ್ಯಾರೂ ಮಾತಾಡೋದೇ ಇಲ್ಲ. ನೀವು ಟಿವಿನ ತಗೊಬಂದ್ರೆ ನಾವು ಮಾತಾಡ್ತೀವಿ, ಇಲ್ಲದಿದ್ರೆ ಹೀಗೇನೆ ಮೌನವ್ರತವನ್ನು ಆಚರಣೆ ಮಾಡ್ತೀವಿ.
ನಾವು ತಗೊಬರೋದಿಲ್ಲ, ನೀವೆಲ್ಲರೂ ಹೀಗೆ ಇರಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ಹೀಗೆ ಎರಡು ಮೂರು ದಿನ ಕಳೆಯಿತು. ಮನೆಯಲ್ಲಿ ಹೆಂಗಸರು ಹೀಗೆ ಮಾತನಾಡದೆ ಇರುವುದನ್ನು ನೋಡಿ ತಂದೆ ಮಗ ಹೋಗಿ ಒಂದು ಟಿವಿ ತಗೊಂಬಂದ್ರು. ಆವಾಗಿನಿಂದ ಅವರು ಮೂರು ಜನ ಸಂತೋಷಪಟ್ಟು ಬಾಯಲ್ಲಿರುವ ಪ್ಲಾಸ್ಟರ್ ಅನ್ನು ತೆಗೆದ್ರು. ಎಲ್ಲರೂ ಮನೆ ಕೆಲಸ ಅಡಿಗೆ ಕೆಲಸವನ್ನು ಮಾಡ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ವಾಗ ಈ ಟಿವಿನ ನೋಡಿ, ಇಲ್ಲದಿದ್ರೆ ಕೆಲ್ಸನೇ ಹಾಳಾಗುತ್ತೆ. ಸರಿ ಕಣ್ರಿ, ಎಲ್ಲ ನಾನ್ ನೋಡ್ಕೋತೀನಿ. ನಿನ್ನ ನೋಡಿದ್ರೇನೆ ನನ್ಗೆ ಭಯ ಸುಶೀಲಾ. ಸೊಸೆ ಮುಂದೆ ನನ್ಗೆ ಮರ್ಯಾದೆ ತೆಗಿಬೇಡ್ರಿ. ಹಾಗೆ ಹೇಳಿದಾಗ ಎಲ್ಲರೂ ಕೂಡ ಜೋರಾಗಿ ನಗ್ತಾ ಇದ್ರು. ಅಂದಿನಿಂದ ಅತ್ತೆ ಸೊಸೆ ಮತ್ತು ನಾದಿನಿಗೆ ಟಿವಿಯ ಹುಚ್ಚು ಜಾಸ್ತಿ ಆಯಿತು. ಟಿವಿ ನೋಡ್ಲಿಕ್ಕೆ ಒಬ್ಬರಿಗೊಬ್ಬರು ಜಗಳವಾಡ್ತಾ ಟಿವಿ ನೋಡಿದ್ರು. ಹೀಗೆ ಒಂದು ದಿನ ಮಾಧವಿ, ಸುಶೀಲಾ, ಕಮಲ ಮೂರ್ ಜನ ಒಂದ್ ರೂಮಲ್ಲಿ ಇರುವಾಗ ರಿಮೋಟಿಗೋಸ್ಕರ ಮೂರು ಜನ ಕೂಡ ಜಗಳವನ್ನು ಮಾಡ್ತಾ ಇದ್ರು. ಏನಮ್ಮ ಸೊಸೆ, ಬೆಕ್ಕು ಕಣ್ಣು ಇಟ್ಕೊಂಡು ಆ ರೀತಿ ನೋಡ್ತಾ ಇದ್ದೀಯಾ? ಕೊಡು ನನ್ ರಿಮೋಟ್ನ ಕೊಡು. ಏನತ್ತೆ, ನೀವು ಕಾಣದಿರೋ ಕಣ್ಣನ್ನು ಇಟ್ಕೊಂಡು ನನ್ನ ಕಣ್ಣನ್ನ ಬೆಕ್ಕು ಕಣ್ಣು ಅಂತ ಹೇಳ್ತಿದ್ದೀರಾ? ಅದಕ್ಕೆ ಏನೇ ಇವಾಗ ನನ್ಗೆ ಹೇಳಲಿಕ್ಕೆ ಬರ್ತಾ ಇದ್ದೀಯಾ, ನಂಗೆ ವಯಸ್ಸಾಯ್ತು ಅಂತನಾ? ಇಲ್ಲದಿದ್ರು ನಿಮ್ಗೆ ವಯಸ್ಸಾಯ್ತಲ್ವತ್ತೆ, ಇವಾಗ ನೀವು ಮುದುಕಿತಾನೆ. ಈ ವಯಸ್ಸಲ್ಲಿ ದೇವರ ಪಠನೆಯನ್ನು ಮಾಡುತ್ತಾ ನೀವು ಸ್ವಲ್ಪ ಹೊತ್ತು ಹಾಗೇನೆ ಕೂತ್ಕೋಬೇಕು. ಮೊದ್ಲು ಸುಮ್ನೆ ಕೂತ್ಕೊಳ್ಳಿ. ಸರಿಯಾಗಿ ಮಾತಾಡಮ್ಮ, ವಯಸ್ಸಾಯ್ತು ಅಂತ ಹುಚ್ಚಿ ಅದು ಇದು ಅಂತ ಏನೆಲ್ಲ ಹೇಳ್ಬೇಡ. ಹೀಗೆ ಅತ್ತೆ ಸೊಸೆ ಇಬ್ರು ಜಗಳವಾಡ್ತಾ ಇದ್ದಾಗ ಮಾಧವಿ ಮಾತ್ರ ಅವರ ತಾಯಿಯನ್ನು ನೋಡಿ, ಅತ್ತೆ ಸೊಸೆ ಇಬ್ರು ಜಗಳವಾಡ್ತಿದ್ದೀರಾ, ಪರವಾಗಿಲ್ಲ, ನೋಡ್ಲಿಕ್ಕೆ ಕೂಡ ಚೆನ್ನಾಗಿದೆ. ಮೊದ್ಲು ನಂಗೆ ರಿಮೋಟ್ನ ಕೊಡಿ, ಮೊದ್ಲು ನನಗೆ ರಿಮೋಟ್ ಕೊಡಿ, ನಾನು ಬಿಗ್ ಬಾಸ್ನ ನೋಡ್ಬೇಕು. ಹಾಗೆ ಹೇಳಿದಾಗ ಸುಶೀಲಾ ಕಮಲ ಮಾಧವಿನ ತುಂಬಾ ಕೋಪದಿಂದ ನೋಡ್ತಾ ಇದ್ರು. ನೀವೀಗೆ ಕೋಪದಿಂದ ನೋಡಿದ್ರೆ ನಾನೇನು ಎದ್ರು ಬಿಡ್ತೀನಾ? ನಿಮ್ಮ ಕೋಪಕ್ಕೆಲ್ಲ ಎದುರುವವಳು ನಾನಲ್ಲ. ಮೊದ್ಲು ರಿಮೋಟ್ ಕೊಡಿ, ನಂಗೆ ಟಿವಿ ನೋಡ್ಬೇಕು. ನಾನು ಅತ್ತೆ, ಸೊಸೆಯಾಗಿರೋಳೆ ಮನೆ ಕೆಲ್ಸನ ಮಾಡ್ಬೇಕು. ಸರಿ ಅತ್ತೆ, ನಾನ್ ಮನೆ ಕೆಲ್ಸ ಮಾಡ್ತೀನಿ. ಅಡ್ಗೆ ಕೆಲ್ಸ ಮಿಕ್ಕಿರುತ್ತೆ ಅಲ್ವಾ, ಅಡ್ಗೆ ಕೆಲ್ಸನ ನೀವು ನೋಡ್ಕೊಳ್ಳಿ, ನಾನು ಪ್ರೋಗ್ರಾಮ್ನ ಕೂತ್ ನೋಡ್ತೀನಿ. ಆಗಲ್ಲ, ನಾನು ಸೀರಿಯಲ್ ನೋಡ್ಬೇಕು, ನಾನು ಬಿಗ್ ಬಾಸ್ ನೋಡ್ಬೇಕಮ್ಮ, ನಾನು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ನ ನೋಡ್ಬೇಕು. ಹೀಗೆ ಒಬ್ಬರಿಗೊಬ್ಬರು ರಿಮೋಟ್ನ ಎಳೆದಾಡ್ತಾ ಇದ್ರು. ಆ ರಿಮೋಟ್ ಕೆಳಗೆ ಬಿದ್ದು ಮೂರು ಚೂರಾಗಿ ಹೋಯಿತು. ಸರಿಯಾದ ಅದೇ ಸಮಯಕ್ಕೆ ವೆಂಕಟ್ರಾವ್ ಮತ್ತು ಸುಧಾಕರ್ ಬಂದ್ರು. ಪೀಸ್ ಪೀಸ್ ಆಗಿರುವ ರಿಮೋಟನ್ನು ನೋಡಿದ್ರು. ಹಾಗೇನೆ ಮನೆಯಲ್ಲಿರುವ ಹೆಂಗಸರನ್ನು ಕೂಡ ನೋಡಿದ್ರು. ನಾನಲ್ಲಪ್ಪ, ನಾನಲ್ಲ ಮಾವ, ಅತ್ತೆನೋ ಮಾಧವಿನೋ. ನೀನ್ ಕೂಡ ಹೇಳ್ ಸುಶೀಲಾ, ನಾನಲ್ಲ, ಸೊಸೆ ಮತ್ತು ಮಗಳು ಮಾಡಿದ್ದು ಅಂತ.
ನನ್ ಬಗ್ಗೆ ನಿಮಗೆ ಗೊತ್ತಲ್ವರಿ, ಅದಕ್ಕೇನೆ ನಾನು ಏನ್ ಮಾತಾಡಿಲ್ಲ. ಹೀಗೆ ಸುಶೀಲಾ ಹೇಳಿದಾಗ ವೆಂಕಟ್ರಾವ್ಗೆ ಕೋಪ ಬಂತು. ಸಾಕು ಸುಶೀಲಾ, ನಿಮ್ಮ ಮೂವರಿಗೆ ಟಿವಿ ಹುಚ್ಚಿಡ್ದಿದೆ. ಒಂದು ದಿನಕ್ಕೆ ಒಂದು ರಿಮೋಟ್ನ ಒಡೆದಾಕಿದ್ರೆ ಹೇಗೆ ಹೇಳಿ? ಆ ರಿಮೋಟ್ ಅಂಗಡಿಯವನು ನನಗೆ ಬಂದು ಕತ್ತು ಕೊಟ್ಟು ನನ್ನ ಮನೆ ಓಪನ್ ಇದೆ ಅಂತ ಹೇಳ್ದ. ಅಯ್ಯ, ನನ್ನ ಮನೆ ಓಪನಿಗೆ ನೀವೇ ಕಾರಣ, ದಿನಕ್ಕೊಂದು ರಿಮೋಟ್ನ ತಗೊಳ್ತಾ ಇದ್ರಿ, ಅದ್ರಿಂದನೇ ನನಗೆ ಅಧಿಕ ಲಾಭ ಬಂತು ಅಂತ ಇನ್ವಿಟೇಷನ್ನ ಕೊಟ್ಟು ಹೋದ. ಆದ್ರೆ ನಾವೇ ಏನಾದ್ರೂ ಮಾಡ್ಬೇಕಪ್ಪ. ಏನೋ ಅಲ್ಲಪ್ಪ, ಇರುವಂತಹ ಟಿವಿನ ಒಡ್ದಾಕ್ಬೇಕು. ಆವಾಗ್ಲೇ ಇವರೆಲ್ಲ ಸಮಾಧಾನವಾಗಿರ್ತಾರೆ, ನಾವು ಸಮಾಧಾನವಾಗಿರ್ಬೋದು. ಹೀಗೆ ತಂದೆ ಮಗ ತುಂಬಾ ಹೊತ್ತು ಆಲೋಚನೆ ಮಾಡಿ ಮೂರು ಚೀಟಿಯನ್ನು ಬರೆದು ಒಂದು ಡಬ್ಬಿಗೆ ಹಾಕಿದ್ರು. ಮೂರು ಜನರು ಮೂರು ಕುರ್ಚಿಯಲ್ಲಿ ಕೂತಿದ್ರು. ಅವರ ಮುಂದೆ ಇರುವ ಟೇಬಲಲ್ಲಿ ಮೂರು ಚೀಟಿಯನ್ನು ಬರೆದು ಹಾಕಿತ್ತು. ಮೂವರು ಆ ಚೀಟಿಯನ್ನು ಆತುರದಿಂದ ನೋಡ್ತಾ ಇದ್ರು. ಸುಶೀಲಾ, ಕಮಲಾ, ಮಾಧವಿ, ಮೂರು ಚೀಟಿಯಲ್ಲಿ ಮೂವರ ಹೆಸರನ್ನು ಬರೆದು ಮೂರು ಸಮಯವನ್ನು ಹಾಕಿದೆ. ಯಾರಿಗೆ ಯಾವ ಸಮಯ ಬರುತ್ತೋ ಆ ಸಮಯದಲ್ಲಿ ಅವರವರು ಕೂತ್ಕೊಂಡು ಟಿವಿ ನೋಡ್ಬೋದು. ಅದನ್ನು ಬಿಟ್ಟು ಜಗಳ ಮಾಡಂಗಿಲ್ಲ, ಸರಿನಾ? ಹೀಗೆ ಹೇಳಿದಾಗ ಮೂವರು ಕೂಡ ಒಪ್ಕೊಂಡ್ರು. ಎಲ್ಲರೂ ಅವರವರ ಮನ್ಸಲ್ಲಿ ಯಾವ ಸಮಯ ಅವರಿಗೆ ಬರುತ್ತೆ ಅಂತ ಆಲೋಚನೆ ಮಾಡ್ತಿದ್ರು. ಸ್ವಾಮಿ ವೆಂಕಟೇಶ್ವರ, ನನಗೆ ಬುದ್ಧಿ ಬಂದ ಸಮಯದಿಂದ ನಿನ್ನನ್ನೇ ಪೂಜೆ ಮಾಡ್ತಿದ್ದೀನಿ, ಆದ್ರೆ ಇದುವರೆಗೂ ನಿನ್ನ ಏನೂ ಕೇಳಲಿಲ್ಲ. ಇವಾಗ ಮಾತ್ರ ಕೇಳ್ತಿದ್ದೀನಪ್ಪ. ಮಧ್ಯಾಹ್ನ ಒಂದು ಗಂಟೆಯಿಂದ ಐದು ಗಂಟೆ ತನಕ ಸೀರಿಯಲ್ ಸಮಯ, ಅದ್ರಿಂದ ಆ ಸಮಯದಲ್ಲಿ ಟಿವಿ ನನಗೇನೆ ಸಿಗ್ಬೇಕಪ್ಪ. ಈ ಡಬ್ಬಿಯಿಂದ ನನಗೆ ಆ ರೀತಿ ಸಮಯ ಬರಂಗೆ ನೀನೇ ಕಾಪಾಡ್ಬೇಕಪ್ಪ, ಹಾಗೆ ಅಂತ ಬೇಡಿಕೊಂಡ್ಲು. ಹೀಗೆ ಕಮಲ ಮಾಧವಿ ಕೂಡ ಬೇಡಿಕೊಂಡ್ರು. ಮೂವರು ಚೀಟಿಯನ್ನೇ ನೋಡ್ತಿದ್ರು. ಮಮ್ಮಿ, ನೋಡಿದ್ದು ಸಾಕು, ಮೊದ್ಲು ಒಂದ್ ಚೀಟಿನ ತೆಗೀರಿ. ನಾನು ತೆಗೆಯೋದಿಲ್ಲ ಕಣೆ ಸೊಸೆ, ನೀನೇ ತೆಗಿಯಮ್ಮ. ಅಯ್ಯೋ ಅತ್ತೆ, ಅದಾಗದಿಲ್ಲತ್ತೆ, ನೀವೇ ಈ ಮನೆಗೆ ದೊಡ್ಡವರು, ನೀವಿರುವಾಗ ಮೊದ್ಲು ನಾನ್ ಚೀಟಿ ತೆಗಿಯೋದು ಚೆನ್ನಾಗಿರುತ್ತಾ ಹೇಳಿ? ಹೌದು ಮಮ್ಮಿ, ಅತ್ತಿಗೆ ಹೇಳಿದ್ದು ನಿಜಾನೇ, ನೀವೇ ಮೊದ್ಲು ಚೀಟಿ ತೆಗಿಬೇಕು. ನನಗೆ ಭಯ ಆಗ್ತಿದೆ ಕಣಮ್ಮ. ಅತ್ತೆ, ನಿಮ್ನ ನೋಡಿದ್ರೆ ದೆವ್ವಕ್ಕೆ ಭಯ ಆಗುತ್ತೆ, ನೀವು ಭಯಪಡದಾ? ಸಾಕಮ್ಮ ಸೊಸೆ, ಈ ಮನೆಯ ಅತ್ತೆಯಾಗಿ ನಾನ್ ನಿನ್ಗೆ ಒಂದು ವಿಚಾರ ಹೇಳ್ತೀನಿ, ನೀನೇ ಮೊದ್ಲು ಚೀಟಿ ತೆಗಿಬೇಕು, ಮೊದ್ಲು ನೀನ್ ತೆಗಿ. ಹೀಗೆ ಮೂವರು ಆಲೋಚನೆ ಮಾಡ್ತಿದ್ದಾಗ ಅವರ ಮುಂದೆ ತಂದೆ ಮಗ ಬಂದ್ರು. ಡಬ್ಬಿಯಲ್ಲಿರುವ ಆ ಮೂರು ಚೀಟಿಯನ್ನು ನೋಡಿದ್ರು. ಏನ್ ಸುಶೀಲಾ, ಯಾರು ಕೂಡ ಚೀಟಿನ ತೆಗ್ದೇ ಇಲ್ಲ? ಚೀಟಿ ಬೇಡ, ಏನು ಬೇಡ, ನಾವು ಮೂರ್ ಜನ ಚೆನ್ನಾಗಿದ್ಕೊಂಡು ಮನೆ ಕೆಲ್ಸ ಎಲ್ಲ ಮಾಡ್ಕೊಂಡು ಆ ನಂತರ ನಮ್ಮ ಸಮಯಕ್ಕೆ ಟಿವಿ ನೋಡ್ತೀವಿ. ಏನ್ ಹೇಳ್ತೀರಾ ಕಮಲ ಮಾಧವಿ? ಹೌದತ್ತೆ, ಯಾವ ಸಮಯದಲ್ಲಿ ಯಾರಿಗೆ ಏನ್ ಬರುತ್ತೆ ಅಂತ ಗೊತ್ತಾಗಲ್ಲ. ನಾವು ಮೂರ್ ಜನ ಒಗ್ಗಟ್ಟಿನಿಂದ ಇದ್ದು ಕೆಲ್ಸ ಮಾಡ್ಕೊಂಡು ಟಿವಿ ನೋಡೋಣ. ಹೌದು ಮಮ್ಮಿ. ಹೀಗೆ ಮೂರು ಜನ ಮಾತಾಡ್ಕೊಂಡ್ರು. ಅದನ್ನು ನೋಡಿ ವೆಂಕಟ್ರಾವ್ ಸುಧಾಕರ್ ಸಂತೋಷಪಟ್ರು. ಆ ಚೀಟಿ ಡಬ್ಬಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ರು. ಹೀಗೆ ಅಂದಿನಿಂದ ಸುಶೀಲಾ, ಕಮಲಾ, ಮಾಧವಿ ಮೂರು ಜನ ಒಗ್ಗಟ್ಟಿನಿಂದ ಮನೆ ಕೆಲಸ, ಅಡುಗೆ ಕೆಲಸವನ್ನು ಮಾಡಿಕೊಂಡು ಟಿವಿ ನೋಡ್ತಿದ್ರು. ಇದನ್ನು ನೋಡಿ ವೆಂಕಟ್ರಾವ್ ಮತ್ತು ಸುಧಾಕರ್ ಸಂತೋಷಪಟ್ರು. ಅಪ್ಪ, ನಮ್ ಪ್ಲಾನು ಸಕ್ಸಸ್ ಆಗಿದೆ. ಹೌದಪ್ಪ, ಮನೆಯಲ್ಲಿರುವ ಮೂರು ಹೆಂಗಸರು ಒಂದೇ ರೂಮಲ್ಲಿ ಕೂತ್ಕೊಂಡು ಒಗ್ಗಟ್ಟಿನಿಂದ ಟಿವಿ ನೋಡ್ಕೊಂಡು ಸಂತೋಷವಾಗಿ ಕೆಲಸ ಮಾಡ್ಕೊಂಡಿರ್ತಾರೆ.